ನಮ್ಮ interview ಇದ್ದಿದ್ದು 10 ಗಂಟೆಗೆ. ಈಗ 10:20, 20 ನಿಮಿಷ ಲೇಟ್ ಆಗಿ ಇಂಟರ್ವ್ಯೂಗೆ ಬಂದಿದ್ದೀರಾ.
ಸಾರಿ ಸರ್, ಟ್ರಾಫಿಕ್ ಬಹಳ ಜಾಸ್ತಿ ಇತ್ತು, ಅದಕ್ಕೆ ಲೇಟ್ ಆಯಿತು.
ಫಸ್ಟ್ ಇಂಪ್ರೆಷನ್ ಚೆನ್ನಾಗಿಲ್ಲ, ಟೈಮ್ ಸೆನ್ಸ್ ಕೆಟ್ಟದಾಗಿ ಇದೆ. ಈ interview candidate work ethic ಬಗ್ಗೆ ನನಗೆ ಡೌಟ್ ಬರುತ್ತಿದೆ. ಟೈಮ್ಗೆ ಸರಿಯಾಗಿ ಇವನು ಕೆಲಸ ಮಾಡುತ್ತಾನ? ಹಿಂದಿನ ಕಂಪನಿಯಲ್ಲಿ ನಿಮ್ಮ ಕೆಲಸದ ಅನುಭವ ಹೇಗಿತ್ತು? ಸರ್, ನನ್ನ ಎಕ್ಸ್ ಬಾಸ್ ಸರಿ ಇರಲಿಲ್ಲ. ತುಂಬಾ ರೂಡ್ ಆಗಿದ್ರು. ಅವರು ಒಳ್ಳೆ ಕೆಲಸ ಮಾಡಿದ್ರು ಅಪ್ರಿಷಿಯೇಟ್ ಮಾಡುತ್ತಿರಲಿಲ್ಲ. ನಾನು ಕ್ಯಾಂಡಿಡೇಟ್ ಕೆಲಸ ಮಾಡಿದ ಕಂಪನಿಯಲ್ಲಿನ ಟೀಮ್ ವರ್ಕ್, ಕೆಲಸದಲ್ಲಿನ ಸಾಧನೆ, ಅಚೀವ್ಮೆಂಟ್ಸ್, ಕಲಿತ ಕಲೆ ಸ್ಕಿಲ್ಸ್ ಬಗ್ಗೆ ಹೇಳುತ್ತಾರೆ ಎಂದು ಭಾವಿಸಿದ್ದೆ. ಆದರೆ ಇಲ್ಲಿ ಕ್ಯಾಂಡಿಡೇಟ್ ತನ್ನ ಹಳೆಯ ಮ್ಯಾನೇಜರ್ ಬಗ್ಗೆ ಕೆಟ್ಟದಾಗಿ ಹೇಳುತ್ತಿದ್ದಾನೆ. ನಿಜವಾಗಿ ಪ್ರಾಬ್ಲಮ್ ಇರೋದು ಬಾಸ್ನಲ್ಲೋ ಅಥವಾ ಕ್ಯಾಂಡಿಡೇಟ್ನಲ್ಲೋ? ನನ್ನ ಹಿಂದಿನ ಉದ್ಯೋಗದಲ್ಲಿ ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಮೂಲಕ ಡೆಡ್ಲೈನ್ಗಳನ್ನು ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡುವುದನ್ನು, ತಂಡದೊಂದಿಗೆ ಸಮನ್ವಯ, ಟೀಮ್ ಕೊಲಾಬೊರೇಷನ್ ಬೆಳೆಸಿಕೊಳ್ಳುವುದನ್ನು, ತಕ್ಷಣ ಪರಿಹಾರ ಕಂಡುಹಿಡಿಯುವ ಸಾಮರ್ಥ್ಯ, ಪ್ರಾಬ್ಲಮ್ ಸಾಲ್ವಿಂಗ್ ಹೆಚ್ಚಿಸುವುದನ್ನು ಮತ್ತು ಪ್ರೊಫೆಷನಲ್ ಸಂಪರ್ಕ ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್ಸ್ ಅಭಿವೃದ್ಧಿಪಡಿಸಿಕೊಂಡೆ. ಆದರೆ ಈಗ ನಾನು ಹೊಸ ಸವಾಲುಗಳನ್ನು ಎದುರಿಸಲು, ಹೆಚ್ಚಿನ ಹೊಣೆಗಾರಿಕೆ ಹೊತ್ತುಕೊಳ್ಳಲು ಮತ್ತು ವೃತ್ತಿ ಬೆಳವಣಿಗೆಗೆ ಹೆಚ್ಚಿನ ಅವಕಾಶಗಳನ್ನು ಅನುಭವಿಸಲು ತಯಾರಾಗಿದ್ದೇನೆ. ನಾನು ಕಲಿತ ಎಲ್ಲಾ ಪಾಠಗಳನ್ನು ನಿಮ್ಮ ಸಂಸ್ಥೆಯಲ್ಲಿ ಪರಿಣಾಮಕಾರಿಯಾಗಿ ಅನ್ವಯಿಸಲು ಉತ್ಸುಕನಾಗಿದ್ದೇನೆ. ನೀವು ನಮ್ಮ ಬಗ್ಗೆ ಏನಾದರೂ ಪ್ರಶ್ನೆ ಇಟ್ಟಿದ್ದೀರಾ?
ಓ, ಇಲ್ಲ ಸರ್, ನನಗೆ ಏನೂ ಪ್ರಶ್ನೆ ಇಲ್ಲ, ಎಲ್ಲವೂ ಕ್ಲಿಯರ್ ಆಗಿದೆ. Thank you. Really, ನೀವು ನಮ್ಮ ಕಂಪನಿಯಲ್ಲಿ ಸೀರಿಯಸ್ಲಿ ಇಂಟರೆಸ್ಟೆಡ್ ಆಗಿದ್ದರೆ ನಿಮಗೆ ಪ್ರಶ್ನೆಗಳಿರಬೇಕು. ಈ ರೋಲ್ನಲ್ಲಿ ಯಶಸ್ವಿಯಾಗಲು ಮುಖ್ಯವಾದ ಕೌಶಲ್ಯಗಳು ಯಾವುವು?
ನಮ್ಮ ಕಂಪನಿಯ ವಿಷನ್ ಗೊತ್ತಾ?
ವಿಷನ್ ಬಗ್ಗೆ ಕಂಪನಿ ವೆಬ್ಸೈಟ್ ಅನ್ನು ನೋಡೋಣ ಅಂದುಕೊಂಡೆ, ಆದರೆ
ಈ ಕ್ಯಾಂಡಿಡೇಟ್ ಕಂಪನಿ ಬಗ್ಗೆ ರಿಸರ್ಚ್ ಮಾಡದೆ ಬಂದಿದ್ದಾನೆ. ಇದು ಕ್ಯಾಂಡಿಡೇಟ್ನ ಜಾಬ್ ಬಗ್ಗೆ ಸೀರಿಯಸ್ನೆಸ್ ತೋರಿಸುತ್ತೆ. ನೀವು ತುಂಬಾ ನರ್ವಸ್ ಆಗಿದ್ದೀರಾ?
ಓ ಸರ್, ಆಕ್ಚುಲಿ ಒಂದು ಗ್ಲಾಸ್ ನೀರು ಕೊಡುತ್ತೀರಾ?
ಕ್ಯಾಂಡಿಡೇಟ್ ಎಷ್ಟು ಕಾನ್ಫಿಡೆಂಟ್ ಮತ್ತು ಪ್ರಿಪೇರ್ಡ್ ಆಗಿದ್ದಾನೆ ಅಂತ ಬಾಡಿ ಲ್ಯಾಂಗ್ವೇಜ್ನಿಂದ ಗೊತ್ತಾಗುತ್ತದೆ. ನೀವು ಇಂಟರ್ವ್ಯೂನಲ್ಲಿ ಕೇಳುವ ಪ್ರಶ್ನೆಗಳಿಗೆ ಕೊಡುವ ಉತ್ತರ 7% ಮಾತ್ರ ಪರಿಣಾಮ ಬೀರುತ್ತದೆ. 93% ಪರಿಣಾಮ ನಿಮ್ಮ ಟೋನ್ ಮತ್ತು ಬಾಡಿ ಲ್ಯಾಂಗ್ವೇಜ್ನಿಂದ ಬರುತ್ತದೆ. ಇಂಟರ್ವ್ಯೂನಲ್ಲಿ ಕಾನ್ಫಿಡೆನ್ಸ್ ಅಂತ ತೋರಿಸೋದು ಹೇಗೆ? ನೇರವಾಗಿ ಕುಳಿತು ಐ ಕಾಂಟ್ಯಾಕ್ಟ್ ಇರಿಸುವುದು.
ಇದು ನನಗೆ ಗೊತ್ತು, ನಾನು ಮಾಡಬಲ್ಲೆ ಅನ್ನೋ ಮೆಸೇಜ್ ಕೊಡುತ್ತದೆ. ಕ್ರಾಸ್ಡ್ ಹ್ಯಾಂಡ್ಸ್ ಮತ್ತು ಲೆಗ್ಸ್. ಈ ತರಹ ಮಾಡುವುದು ನಾನು ನರ್ವಸ್ ಆಗಿದ್ದೇನೆ ಅಂತ ಸಿಗ್ನಲ್ ತೋರಿಸುತ್ತೆ. ಇನ್ನು ಪ್ರಿಪೇರ್ಡ್ ಆಗಿದ್ದೀರಾ ಅನ್ನೋದು ಕಾಣುವುದು ಹೇಗೆ? ಲೀನ್ ಫಾರ್ವರ್ಡ್ ಅಂದರೆ ಮುಂದಕ್ಕೆ ಬಾಗಿ ಕುಳಿತರೆ ಇಂಟರ್ವ್ಯೂಯರ್ಗೆ ಈ ವ್ಯಕ್ತಿ ಇಂಟರೆಸ್ಟೆಡ್ ಆಗಿದ್ದಾನೆ ಅನ್ನಿಸುತ್ತದೆ. ಹಾಗೆ ನೋಟ್ಸ್ ತೆಗೆದುಕೊಳ್ಳುವುದು ನಾನು ಸೀರಿಯಸ್ ಆಗಿ ತಯಾರಿ ಮಾಡಿದ್ದೇನೆ ಅನ್ನೋ ಇಂಪ್ರೆಷನ್ ಕೊಡುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಸಿಗ್ನಲ್ಸ್ ಅವಾಯ್ಡ್ ಮಾಡಿ. ಉದಾಹರಣೆಗೆ ತುಟಿ ಕಚ್ಚುವುದು, ಕೈಗಳನ್ನು ತಿಕ್ಕುವುದು ಸ್ಟ್ರೆಸ್ ಅನ್ನು ತೋರಿಸುತ್ತದೆ. ಸ್ಮೈಲ್ ಜೊತೆಗೆ ಓಪನ್ ಪಾಸ್ಚರ್ ನಾನು ಪಾಸಿಟಿವ್ ಮತ್ತು ಟೀಮ್ಗೆ ಫಿಟ್ ಆಗುತ್ತೇನೆ ಅಂತ ಹೇಳುತ್ತೆ.
ನಿಮ್ಮ ಮುಂದಿನ ಇಂಟರ್ವ್ಯೂನಲ್ಲಿ ಈ ಐದು ತಪ್ಪುಗಳನ್ನು ಆಗದಂತೆ ನೋಡಿಕೊಳ್ಳಿ. ನಿಮ್ಮ ಡ್ರೀಮ್ ಜಾಬ್ ನಿಮ್ಮದಾಗಿಸಿಕೊಳ್ಳಿ. ನೀವು ಇಂತಹ ಯಾವ ತಪ್ಪು ಮಾಡಿದ್ದೀರಾ? ಅದರಿಂದ ನೀವು ಏನು ಕಲಿತಿರಿ? ನಿಮ್ಮ ಇಂಟರ್ವ್ಯೂ ಅನುಭವ ಹೆಂಗಿತ್ತು ಅಂತ ಕಾಮೆಂಟ್ನಲ್ಲಿ ಹೇಳಿ. ಇದು ಇಂಟರ್ವ್ಯೂ ರೆಡಿ ಆಗುತ್ತಿರುವವರಿಗೆ ಸಹಾಯ ಆಗಬಹುದು. ಶುಭವಾಗಲಿ, ಧನ್ಯವಾದಗಳು.